Hello everyone, welcome back to my YouTube channel. ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾಕೆ ನಾನು ಅಪ್ಲೋಡ್ ಮಾಡಿಲ್ಲ ಇಷ್ಟು ದಿನದಿಂದ, ಏನಕ್ಕೆ ನಾನು ವೀಡಿಯೋಸ್ ಯಾವುದು ಮಾಡಿಲ್ಲ ಅಂತಂದರೆ, ಸೊ ಕೆಲವು ಕಾರಣಗಳಿಂದ ನಾನು ವೀಡಿಯೋಗಳನ್ನ ಮಾಡೋದಕ್ಕಾಗಿಲ್ಲ. ಅದೇನು ಅಂತ ನಿಮ್ಗೆ ಹೇಳ್ತೀನಿ. ನೀವು ತಮ್ನೇಲಲ್ಲಿ ನೋಡಿರ್ತೀರ, ಒಂದು good news ಒಂದು bad News ಇದೆ. ಸೊ ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಕೊನೆಯದಾಗಿ ಒಂದು ಲೈಕ್ನ ಮಾಡಿ. ಈ ವಿಡಿಯೋನ ನಿಮಗೆ ಕ್ಲಿಯರಾಗಿ ಗೊತ್ತಾಗಬೇಕು ಅಂತಂದರೆ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನನ್ನ ಒಂದು ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಫಸ್ಟು ಅಂತಂದರೆ, ಫಸ್ಟೇ good news ಹೇಳೋದು ಬೇಡ, ಹಾಗಾಗಿ ನಾನು ಫಸ್ಟು bad News ಹೇಳ್ಬಿಡ್ತೀನಿ, ಅದಾದಮೇಲೆ ನಾನು good news ಹೇಳ್ತೀನಿ. ಸೊ bad News ಹೇಳೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, because ನಮ್ಮ ಅಣ್ಣ ಅಂದರೆ ದೊಡ್ಡಮ್ಮನ ಮಗ, ಸೊ ಅವನು ಎಕ್ಸ್ಪೈರ್ಡ್ ಆದ. ಸೊ ಕೆಲವು ಕಾರಣಗಳಿಂದ ಅವನು ನಮ್ಮನ್ನೆಲ್ಲ ಬಿಟ್ಟೋದ. ಇಷ್ಟು ಚಿಕ್ಕ ಏಜ್ಗೆ ಬಿಟ್ಟು ಹೋಗ್ಬಾರ್ದಾಗಿತ್ತು ಅಂತ ಒಂದು ನನಗೆ ತುಂಬ ಬೇಜಾರಾಯಿತು ನಮ್ಮೆಲ್ಲರಿಗೂ. Because ಏನೂ ಮಾಡೋಕ್ಕಾಗಲ್ಲ, ಅವನ ಆಯಾಸ ಅಷ್ಟೇ ಇದ್ದಿದ್ದು ಏನೋ ಗೊತ್ತಿಲ್ಲ. ಸೊ ಹಂಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದರೆ ನಾನು ಆಷಾಢಕ್ಕೆ ಅಮ್ಮನ ಮನೆಗೆ ಹೋಗಿದ್ನಲ್ಲ, ಸೊ ಈ ಇನ್ಸಿಡೆಂಟ್ ಕೂಡ ಅಲ್ಲೇ ಆಗಿರೋದ್ರಿಂದ, ಸೊ ನಾನು ಅಲ್ಲೇ ಇರೋದ್ರಿಂದ ನನಗೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ಅದಾದಮೇಲೆ ನಾನು ಸೂತ್ಕ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ಮನೆ ಕ್ಲೀನಿಂಗು ಮತ್ತು ಪೂಜೆ ಅದು ಇದು ಎಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಗಂಡನ ಮನೆಗೆ ಬಂದಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಜಸ್ಟ್ ನಿನ್ನೆ ಬಂದೆ. ಸೊ ಇಲ್ಲಿಗೆ ಬಂದು ನಾನು ವಿಡಿಯೋನ ನಿಮ್ಮ ಜೊತೇಲಿ ಶೇರ್ ಮಾಡ್ಕೊಳ್ಳೋಣ, ಈ ವಿಷಯ ಏನು, ಯಾಕೆ ನಾನು ವಿಡಿಯೋ ಮಾಡಿಲ್ಲ ಅಂತ ನಿಮಗೂ ಗೊತ್ತಾಗಲಿ ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಒಂದು bad News ಸ್ವಲ್ಪ ಬೇಜಾರು ನಮಗೆ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. ನಾನು ನಿಮಗೆ ಬೇಕಾದರೆ ಪೋಸ್ಟ್ ಹಾಕ್ತೀನಿ ಯಾರು ಏನು ಅಂತ. ನೋಡಿದ್ರೆ ನನಗೆ ಬೇಜಾರಾಗುತ್ತೆ, ಅಷ್ಟು ಕನೆಕ್ಟಿಂಗ್ ಇರಲಿಲ್ಲ ಅವನ ಜೊತೇಲಿ, ನಾವು ಅಷ್ಟು ಮಾತಾಡ್ತಾ ಇರಲಿಲ್ಲ, ಅಷ್ಟು ಹೊಂದ್ಕೊಂಡಿರಲಿಲ್ಲ. ಬಟ್ ಈ ಥರ ಸಿಚುಯೇಷನ್ ಆದಮೇಲೆ ನನಗೆ ಬೇಜಾರಾಗ್ತಿದೆ, ಯಾಕೆ ಈ ಥರ ಆಯಿತು, ಇಷ್ಟು ಬೇಗ ದೇವ್ರು ಅವ್ರನ್ನ ಕರ್ಕೊಬಾರ್ದಾಗಿತ್ತು ಅಂತ. ಅವನ ಆಯಸ್ಸು ಅಷ್ಟೇ ಇತ್ತೇನೋ ಅಂತ ಹೇಳ್ತಾ ಇದು ಒಂದು bad News ಆಗಿತ್ತು. ಸೊ good news ಏನು ಅಂತಂದರೆ, ಎಸ್, Pregnancy reveal ಮಾಡೋ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. ಸೊ ಈ ಇದರಲ್ಲಿ ನಾನು Pregnancy reveal ಮಾಡೋದನ್ನ ನಿಮ್ಮ ಜೊತೇಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವಾಗ ನನಗೆ ಫೈವ್ ಮಂತ್ಸ್, ಓಕೆನಾ? ಇವಾಗ ನನಗೆ ಐದು ತಿಂಗಳು. ಈ ಒಂದು ವಿಡಿಯೋನಲ್ಲಿ ನಾನು ಹೇಳಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಅದೇನು ಕಾಮನ್ನು, ಅದನ್ನೇನು ರಿವೀಲ್ ಮಾಡೋದು, ಮದುವೆ ಆದಮೇಲೆ ಕಾಮನ್ ಅಲ್ವಾ ಮಕ್ಕಳಾಗೋದು, ಮದುವೆ ಆದಮೇಲೆ ಮಕ್ಕಳಾಗೇ ಆಗ್ತಾರೆ, ಪ್ರೆಗ್ನೆಂಟ್ ಆಗೇ ಆಗ್ತಾರೆ, ಹೇಳ್ಕೊಳ್ಳೋದು ಕಾಮನ್ ಆಗಿಬಿಡುತ್ತಲ್ವಾ, ಅಯ್ಯೋ ಇವಳೇನು ಯಾರೋ ಆಗದೆ ಇರೋದನ್ನ ಆಗಿದ್ದಾಳ ಅಂತ ಅಂದ್ಕೊಂಡ್ರು ಅಂದ್ಕೊತಾರೆ ವಿಡಿಯೋದಲ್ಲಿ. ಸೊ ಅದಕ್ಕೆ ನಾನು ಏನು ಹೇಳೋಕ್ಕೆ ಹೋಗಿಲ್ಲ ಫೈವ್ ಮಂತ್ಸ್ವರೆಗೂ. ಅದಾದಮೇಲೆ ನನಗೆ ಇರಲಿ ಅಲ್ವಾ, ಈಗ ಸಡನ್ನಾಗಿ ಸೀಮಂತದ ವೀಡಿಯೋ ಹಾಕ್ಬಿಟ್ರೆ ಡೈರೆಕ್ಟಾಗಿ ನಿಮಗೂ ಒಂಥರ ಶಾಕ್ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಈ ಒಂದು ವಿಷಯನ ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಹಂಗಾಗಿ ನಾನು ಈ ಒಂದು ಗುಡ್ ನ್ಯೂಸ್ನ ನಿಮ್ಮ ಜೊತೇಲಿ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಅದೇ ಇವಾಗ ಹೇಳಿದ್ನಲ್ಲ ನನಗೆ ಫೈವ್ ಮಂತ್ಸ್ ಈಗ ಅಂತ. ಸೊ ನಮಗೆ ಪ್ಲ್ಯಾನಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಪ್ಲ್ಯಾನಿಂಗಲ್ಲಿದ್ವಿ. ಯಾಕೆ ಅಂತಂದರೆ ಇನ್ನು ನಮಗೆ ಫ್ಯೂಚರಲ್ಲಿ ತುಂಬ ಗೋಲ್ಸ್ ಇತ್ತು, ಇನ್ನೂ ಸ್ವಲ್ಪ ಐಡಿಯಾಸ್ ಇತ್ತು, ಸ್ವಲ್ಪ ಫ್ಯೂಚರ್ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ವಿ. ಸೊ ಇದು ಭಗವಂತ ಹೇಗೆ ಕೊಟ್ಟ ಅಂತ ನನಗೆ ಗೊತ್ತಿಲ್ಲ. ಅದೇನೋ ಅಂತಾರಲ್ಲ, ಒಳ್ಳೆಯವ್ರಿಗೆ ಒಳ್ಳೆಯದೇ ಮಾಡ್ತಾರೆ ಅಂತ. ಹಂಗೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ಪ್ರಾಬ್ಲಮ್ ಇತ್ತು. ಆ್ಯಂಡ್ ನನಗೇನು ಪ್ರಾಬ್ಲಮ್ ಇತ್ತು ಅಂತಂದರೆ, ನನಗೆ P C O D problem ಇತ್ತು. ಸೊ ಹಾಗಾಗಿ ನನಗೆ ಇರೆಗ್ಯುಲರ್ ಪೀರಿಯಡ್ಸ್ ಇರೋದ್ರಿಂದ ನನಗೆ ಡಾಕ್ಟರ್ ಮದುವೆಗೆ ಮುಂಚೆನೇ ಹೇಳಿದರು, ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ ಫೈವ್ ಮಂತ್ಸು ಅಂತ. ಸೊ ಈಗ ಇದು ಈ ಪ್ರಾಬ್ಲಮ್ಮು ಸಾಮಾನ್ಯ ಹೆಣ್ಮಕ್ಳಿಗೆ ಇವಾಗಿನ ಫುಡ್ಡು, ಇವಾಗಿನ ವಾತಾವರಣಕ್ಕೆ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು, ಈ ಥರ P C O D problem ಆಗಿರ್ಬೋದು, ಮತ್ತು ಮದುವೆ ಆಗಿ ಎಷ್ಟೋ ವರ್ಷ ಆಗದೆ ಮಕ್ಕಳಾಗದೆ ಸಫರ್ ಮಾಡ್ತಿರೋರಾಗಿರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ನಮಗೆ ಯಾವ ಪ್ಲ್ಯಾನಿಂಗು ಏನು ಬೇಡ, ಲೈಕ್ ನಾರ್ಮಲಾಗಿ ನಮ್ಮ ಪಾಡಿಗೆ ನಾವು ಇರೋಣ ಅಂತ ಅನಿಸ್ಬಿಡ್ತು. ಸೊ ಹಾಗಾಗಿ ನನಗೂ P C O D problem ಇರೋದ್ರಿಂದ ಭಗವಂತ ನನಗೆ ಟ್ರೀಟ್ಮೆಂಟ್ ಕೊಡ್ದೇ ಮಕ್ಕಳ ಭಾಗ್ಯ ಬೇಗ ಕೊಟ್ಟ ಅಂತ ಅಂದ್ಕೊಳ್ತೀನಿ. ಅದೊಂದು ಖುಷಿ ವಿಷಯ. ಆ್ಯಂಡ್ ನನಗೆ ಬೇಡ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಆ್ಯಂಡ್ ಅಮ್ಮ, ಅಕ್ಕ, ಅಪ್ಪ ಮತ್ತು ನಮ್ಮ ಅತ್ತೆ ಮನೇಲಿ ಎಲ್ಲರೂ ಇರಲಿ ಬಿಡು, ಹಾಗೆ ನಾನು ಇರಲಿ ಬಿಡು ಪರವಾಗಿಲ್ಲ ಅಂತ. ಯಾಕಂದರೆ ನಾವು ಇವಾಗ ತಳ್ಳಕ್ಕೆ ಹೋದರೆ ನಾಳೆ ದಿನ ನಮಗೆ ಮಕ್ಕಳಾಗೋ ಚಾನ್ಸಸ್ಸು ಕಡಿಮೆ ಆಗೋ ಚಾನ್ಸಸ್ ಇರುತ್ತಲ್ಲ. ತುಂಬ ವರ್ಷ ಆದಮೇಲೆ ನಮ್ಗೆ ಆಗದೆ ಇರೋದು, ಆಮೇಲೆ ಇನ್ನು ಬೇರೆ ಎಂತಕ್ಕೋ ಟರ್ನ್ ಆಗೋದು ಬೇಡ ಅಂತ ಹೇಳಿ ಈ ಒಂದು ಡಿಸಿಷನ್ನ ತೊಗೊಂಡು ಇದನ್ನು ನಾನು ಮಲ್ಲೇಶ್ವರ್ಗೆ ನಾನು ಹೇಳಿರಲಿಲ್ಲ, ಚಳಿ ಪ್ರಗಾನಿಸಲ್ಲಿ ಚೆಕ್ ಮಾಡಿದ್ದೆ. ಸೊ ಅದನ್ನೆಲ್ಲ ನಾನು ರಿವೀಲ್ ಮಾಡೋಣ, ವಿಡಿಯೋ ಮಾಡಿ ಎಲ್ಲರೂ ಹಾಕೋ ಥರ ನಾವು ಒಂದು ವಿಡಿಯೋ ಮಾಡಿ ಸರ್ಪ್ರೈಸಾಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ, ಆಸೆಯಿಂದ ಇದ್ದೆ. ಬಟ್ ಈ ಥರ ನನ್ನ ತಲೆಯಲ್ಲಿ ಇರೋದ್ರಿಂದ ಪ್ರಾಬ್ಲಮ್ಸು ಫಿಫ್ಟಿ ಫಿಫ್ಟಿ ಮೈಂಡ್ ಸೆಟ್ ಇತ್ತು ನನಗೆ. ಸೊ ಹಾಗಾಗಿ ನಾನು ವಿಡಿಯೋ ಯಾವುದೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಆದರೂ ನಾನು ಅದನ್ನೆಲ್ಲ ನಾನು ಎಲ್ಲ ಪ್ರಿಪೇರ್ ಆಗಿ ಚೆಕ್ಕೆಲ್ಲ ಮಾಡಿ ಈವ್ನಿಂಗು ನನ್ನ ಹಸ್ಬೆಂಡ್ ಬಂದರು. ಅದಾದಮೇಲೆ ನಾನು ಅವ್ರಿಗೆ ತೋರಿಸ್ದೆ. ಸೊ ಅದೊಂದು ಸಣ್ಣ ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೇಲಿ ಇವಾಗ ಆ್ಯಡ್ ಮಾಡ್ತೀನಿ, ವಾಚ್ ಮಾಡ್ಕೊಂಬನ್ನಿ. ಅದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸಾರಿ ಕೇಳು, ಸಾರಿ ಕೇಳು, ಸಾರಿ ಕೇಳ್ಬಿಡು.
ಹೋಯ್ತಾ ನೀನು ಮಾತಾಡ್ಸ್ಬೇಡ ನನ್ನ ಜೊತೆ.
ಕಣ್ಮುಚ್ಚು,
ಏನು
ಏ ಕಣ್ಮುಚ್ಚು ಮನೆ, ಕೈ ಕೊಡು, ಕೈ ಕೊಡೆ.
ಏನು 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 ಮಾಡಿಲ್ಲ ಅಂದೆ.
ಮಾಡದೆ ಬೆಳಗ್ಗೆ.
ಹಾಂ, ನೋಡು ಬೇಗ. ಹಾಂ, ನಿಜ.
ಹ್ಮ್ ನಿಜ. ಅದಕ್ಕೆ ಹೇಳೋದು. ಕೊಡು ಇಲ್ಲಿ ಅಂತ.
ಎಲ್ಲಿ ಡೌ ಮಾಡ್ಬಿಟ್ಲು ಬರ್ತತಿಲೋ. ಏನು ಓ
ಸ್ವಲ್ಪ ಈ ಕಡೆ ಬಾ ಶ್ವೇತಾ.
ಏ ಬೇಡ ಬೇಡ, ಹೋಗೋಣ.
ಎಸ್, ವಿಡಿಯೋ ನೋಡಿದ್ರಲ್ಲ, ಅವ್ರಿಗೂ ಶಾಕ್ ಆಗಿದೆ. ಅಂದರೆ ಇದು ನಿಜನಾ ಇಲ್ಲ ಸುಳ್ಳು ಹೇಳ್ತಾ ಇದ್ದೀನಾ ಅಂತ ಅವ್ರಿಗೆ, ಅವರು ಫ್ರ್ಯಾಂಕ್ ಮಾಡ್ತಿದ್ಯಾ ಅಂತ ಅಂದ್ಕೊಂಬಿಟ್ಟಿದ್ರು. ಇಲ್ಲ, ಅದು ಫ್ರ್ಯಾಂಕ್ ಅಲ್ಲ, ನಿಜವಾಗ್ಲೂ ಅಂತ ಹೇಳಿ ಅವ್ರಿಗೆ ನಂಬೋದಕ್ಕೆ ಆಗಲಿಲ್ಲ. ಅವ್ರಿಗೆ ಫುಲ್ಲು ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟಿತ್ತು. ಅನ್ಎಕ್ಸ್ಪೆಕ್ಟೆಡಾಗಿ ಸಡನ್ನಾಗಿ ಹೇಳ್ಬಿಟ್ನಲ್ಲ, ಐಡಿಯಾ ಇರಲಿಲ್ಲ ಅವ್ರಿಗೆ. ನಾನು ಯಾವುದೇ ರೀತಿ ಕ್ಲೂನು ಕೊಡಲಿಲ್ಲ. ಸಡನ್ನಾಗಿ ತೋರಿಸಿದ್ದಕ್ಕೆ ಅವ್ರಿಗೂ ಸ್ವಲ್ಪ ಶಾಕ್ ಆಗಿ ಆಮೇಲೆ ಖುಷಿಪಟ್ಟರು. ಆಮೇಲೆ ಹಾಗೆ ಎಲ್ಲ ಎಲ್ಲರ ಮನೇಲಿ, ನಮ್ಮ ಮನೇಲಿ, ಅವ್ರ ಮನೇಲಿ ಎಲ್ಲರೂ ಖುಷಿಪಟ್ಟರು. ಸೊ ಇನ್ನೊಂದು ನಾನು ಎಲ್ಲ ಹೆಣ್ಮಕ್ಳಿಗೂ ಏನು ಹೇಳಬೇಕು ಅಂತಂದರೆ, ಏನಂತಂದರೆ ಭಗವಂತ ಯಾವಾಗ ಕೊಡ್ತಾನೆ ಆವಾಗ ಸ್ವೀಕರಿಸ್ಬೇಕು ಅಂತ ಹೇಳ್ತಾರೆ. Because ಏನಂತಂದರೆ ಇವಾಗಿನ ಜನ್ರೇಷಲ್ಲಿ ನಾನು ಆಗಲೇ ಹೇಳ್ದಂಗೆ ಇವಾಗಿನ ಇದರಲ್ಲಿ ನಾವು ತಿನ್ನೋ ಫುಡ್ ಆಗಿರ್ಬೋದು, ವಾತಾವರಣ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮಗೆ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ತಾ ಇರುತ್ತೆ ದಿನ ದಿನ ಆಗ್ತಿದ್ದಂಗೆ. ಸೊ ಹಾಗಾಗಿ ಇದು ಮೇಜರ್ ನಮಗೆ ಗರ್ಲ್ಸಲ್ಲೂ ಕೂಡ ಈ ಪ್ರಾಬ್ಲಮ್ ಆಗ್ತಿದೆ. ಸೊ ಹಾಗಾಗಿ ನಾನು ಒಂದೇ ಒಂದು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಮದುವೆ ಆಗಿ ಇವಾಗ ರೀಸೆಂಟಾಗಿ ಮದುವೆ ಆಗಿರೋರಿಗೆ ಮೇ ಬಿ ಈ ವಿಡಿಯೋ ಹೆಲ್ಪ್ ಆಗ್ಬೋದು.
ಲೇಟಾಗಿ ಫ್ಯೂಚರ್ ಪ್ಲ್ಯಾನಿಂಗ್ ಫ್ಯೂಚರ್ ಪ್ಲ್ಯಾನಿಂಗ್ ಅಂದ್ಕೊಂಡು ಕೆಲವು ಹೆಣ್ಮಕ್ಳು ತಮ್ಮ ಜೀವನನೇ ಹಾಳು ಮಾಡ್ಕೊಳ್ತಿದ್ದಾರೆ. ಅದಾದಮೇಲೆ ಮಕ್ಕಳಾಗೋ ಚಾನ್ಸಸ್ ಕಡಿಮೆ ಆಗ್ತಿದೆ. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಆಗಬಾರ್ದು ಅಂತಂದರೆ ನಾರ್ಮಲಾಗಿ ದೇವರು ಯಾವಾಗ ನಮಗೆ ಕೊಡ್ತಾರೋ ಸೊ ಆವಾಗ ನಾವು ತೊಗೊಂಬಿಡ್ಬೇಕು ಅಂತ ನನಗೆ ಅದೊಂದು ಮೈಂಡ್. ನನಗೆ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ನನಗೆ ಪರ್ಸ್ನಲಾಗಿ ಆಗಿರೋದ್ರಿಂದ ನಿಮಗೆ ಒಂದು ಸಜೆಷನ್ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಎಸ್, ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ವೆಯ್ಟ್ ಮಾಡ್ತಿದ್ದೆ. ಆ್ಯಂಡ್ ನಾನು ಸ್ಕ್ಯಾನಿಂಗಿಗೆ ಹೋದಾಗ ಮತ್ತು ಹಾಸ್ಪಿಟಲಿಗೆ ಹೋದಾಗ ವೀಡಿಯೋಸ್ ಕ್ಲಿಪ್ಸ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. Because ಕೆಲವೊಂದು ಹಾಸ್ಪಿಟಲಲ್ಲಿ ನಮಗೆ ಫೆಸಿಲಿಟಿ ಅಂದರೆ ಅವಕಾಶ ಇರೋದಿಲ್ಲ ವಿಡಿಯೋಗಳನ್ನ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನನಗೆ ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಿಲ್ಲ. ಕೆಲವೊಂದು ಹಾಸ್ಪಿಟಲಲ್ಲಿ ಬಿಡ್ತಾರೆ ವಿಡಿಯೋ ಮಾಡೋದಕ್ಕೆ, ಸ್ಕ್ಯಾನಿಂಗ್ ಆಗಿರ್ಬೋದು, ಚೆಕಪ್ಪಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಅಷ್ಟೇ. ಕೆಲವೊಂದಕ್ಕೆ ಅವಕಾಶ ಇರೋದಿಲ್ಲ. ಸೊ ಹಾಗೆ ನನಗೂ ಕೂಡ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಆಗಿರ್ಬೋದು, ನನಗೆ ಪಾಪು ಯಾವ ಥರ ಬೆಳವಣಿಗೆ ಆಗ್ತಿದೆ ಅದ್ರ ಬಗ್ಗೆ ನಾನು ನನ್ನ ಒಂದು ಹಾಸ್ಪಿಟಲೈಸ್ಡ್ ವಿಡಿಯೋನ ನಿಮಗೆ ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಅದರಿಂದ ಆಷಾಢಕ್ಕೆ ಅಮ್ಮನ ಮನೆಗೆ ಹೋಗಿದ್ನಲ್ಲ, ಈ ಇನ್ಸಿಡೆಂಟು ಅಲ್ಲೇ ಆಗಿರೋದ್ರಿಂದ ಅವ್ರಿಗೂ ಸೂತ್ಕ ಇರುತ್ತೆ. ಅಂದರೆ ನನಗೆ ಸೂತ್ಕ ಬರಲ್ಲ, ಅವ್ರಿಗೆ ಸೂತ್ಕ ಬರುತ್ತೆ. ಸೊ ಹಾಗಾಗಿ ನಾನು ಅಲ್ಲೇ ಇದ್ದಿದ್ದರಿಂದ ಭೀಮ್ನ ಅಮಾವಾಸ್ಯೆ ಕೂಡ ಅವ್ನು ನಮ್ಮಣ್ಣ ಸತ್ತಿ ಒಂದು ಫೋರ್ ಡೇಸ್ ಆದಮೇಲೆ ಭೀಮ್ನ ಅಮಾವಾಸ್ಯೆ ಇತ್ತು. ಸೊ ಸೂತ್ಕ ಆಗಿರೋದ್ರಿಂದ ಭೀಮ್ನ ಅಮಾವಾಸ್ಯೆ ಮೊದಲನೇ ವರ್ಷದ ಭೀಮ್ನ ಅಮಾವಾಸ್ಯೆ ಮಾಡೋದಕ್ಕಾಗಿಲ್ಲ. ಅದು ಕೂಡ ಸಾಕಷ್ಟು ಜನಕ್ಕೆ ಡೌಟ್ ಬಂದಿರುತ್ತೆ, ಯಾಕೆ ಅಪ್ಲೋಡ್ ಮಾಡಿಲ್ಲ, ಸೂತ್ಕ ಇರೋದ್ರಿಂದ ಭೀಮ್ನ ಅಮಾವಾಸ್ಯೆ ಕೂಡ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಮೊದಲನೇ ಈ ವರ್ಷ ಯಾವ ಹಬ್ಬನೂ ಕೂಡ ಅಮ್ಮನ ಮನೇಲಿ ಆಚರಿಸೋದಕ್ಕಾಗಲ್ಲ ಅನ್ನೋದು ಒಂದು ಸಣ್ಣ ಬೇಜಾರಿದೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಷ್ಟನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆ. ಸೊ ಹೋಪ್ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನನ್ನ ಡೈಲಿ ರೊಟೀನ್ ವ್ಲಾಗ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Tata, bye bye, lots of love.